ಹಲೋ ಫುಡೀಸ್, ಹೇಗಿದ್ದೀರಾ? ಇವತ್ತು ನಾನು ನಿಮಗೆ ಅಕ್ಕಿ ಹೋಳಿಗೆನ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ನಮ್ಮ ಕಡೆ ಒಬ್ಬಟ್ಟು ಅಂತಲೂ ಕರಿತೀವಿ. ಈಗ ಶುಗರ್ ಇರೋರು ಸ್ವೀಟ್ ಆದ ಒಬ್ಬಟ್ಟನ್ನ ತಿನ್ನೋಕ್ಕಾಗಲ್ಲ ಅಂತ ತುಂಬ ಯೋಚನೆ ಮಾಡ್ತಿರ್ತೀರ. ಸೊ ಅದಕ್ಕೋಸ್ಕರ ಈ ರೀತಿ ಖಾರವಾಗಿ ಆದರೂ ಸರಿ ಒಬ್ಬಟ್ಟನ್ನು ತಿನ್ನಬೇಕು ಅಂತಂದರೆ ಈ ರೀತಿಯಾಗಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಅಕ್ಕಿ ಒಬ್ಬಟ್ಟು. ಸೊ ನಿಮಗೋಸ್ಕರ ಟ್ರೈ ಮಾಡಿ ತೋರಿಸ್ತಾ ಇದ್ದೀನಿ, ಸೊ ನೋಡ್ಕೊಳ್ಳಿ. ಮೊದಲೇದಾಗಿ ನಾನೊಂದು ಕಾಲು ಕೆ ಜಿಯಷ್ಟು ಮೈದಾನ ಹಾಕ್ಕೊತಾ ಇದ್ದೀನಿ. ಈ ಮೈದಾನ ನೀವು ಎಷ್ಟು ಬೇಕಾದ್ರೆ ಹಾಕ್ಕೊಳ್ಳಿ, ಕಾಲು ಕೆ ಜಿನಾರ ಬೇಕಾದ್ರೆ ಕಾಲು ಕೆ ಜಿ, ಇಲ್ಲ ಅರ್ಧ ಕೆ ಜಿ ಬೇಕಾದ್ರೆ ಅರ್ಧ ಕೆ ಜಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನೊಂದು ಸದ್ಯ ಕಾಲು ಕೆ ಜಿ ಹಾಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇವಾಗ ನೀವು ಯಾವ ರೀತಿ ಒಬ್ಬಟ್ಟಿಗೆ ಉತ್ತಿರಲ್ವ, ನಾತಿರಲ್ವ, ಆ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಈ ರೀತಿಯಾಗಿ ಮೈದಾ ಹಿಟ್ಟನ್ನು ರೆಡಿ ಮಾಡ್ಕೊಂಡು ಆದಮೇಲೆ ನೀವು ಅಕ್ಕಿ ಹಿಟ್ಟನ್ನು ತಗೋಬೇಕಾಗುತ್ತೆ. ಈಗ ಒಂದು ಕಾಲು ಕೆ ಜಿ ಮೈದಾ ಹಿಟ್ಟಿಗೆ ಮಿನಿಮಮ್ ಒಂದು ನೂರು ಗ್ರಾಮ್ ಅಷ್ಟಾದರೂ ಅಕ್ಕಿ ಹಿಟ್ಟನ್ನು ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಅದನ್ನು ನೀವು ಮನೇಲಿದ್ದರೆ ಅಕ್ಕಿನೇ ಸಣ್ಣದಾಗಿ ಪುಡಿ ಮಾಡಿ, ಒಂದು ಇಡ್ಲಿಗೆ ಯಾವ ರೀತಿ ಮಾಡ್ತೀರೋ ಅದೇ ರೀತಿಯಾಗಿ ಸಣ್ಣಗೆ ಪುಡಿ ಮಾಡಿ ಇಟ್ಕೊಳ್ಳಿ. ಇಲ್ಲಾಂದರೆ ಇದ್ದರೆ ಓಕೆ, ನಡೆಯುತ್ತೆ. ಈಗ ಆ ಅಕ್ಕಿ ಹಿಟ್ಟನ್ನು ನೀವು ನೀರಲ್ಲಿ ಚೆನ್ನಾಗಿ ಇವಾಗ ಮುದ್ದೆ ಥರ ಬೇಯಿಸ್ಕೋಬೇಕಾಗುತ್ತೆ. ಹೂರಣ ಯಾವ ರೀತಿ ಮಾಡ್ಕೊತೀರಲ್ವ, ಹೂರಣನ ಯಾವ ರೀತಿ ರೆಡಿ ಮಾಡ್ಕೋತೀರಾ ಅದೇ ರೀತಿಯಾಗಿ ಅಕ್ಕಿನ ಮುದ್ದೆ ಮಾಡ್ಕೋಬೇಕಾಗುತ್ತೆ. ನೀವು ಆ ಮುದ್ದೆ ಮಾಡ್ಕೋಬೇಕು ಅಂತಂದರೆ ಫಸ್ಟ್ ನೀವು ಆ ಒಂದು ಪಾತ್ರೆಗೆ ನೀರನ್ನು ಹಾಕಿ ಒಂದು ಸ್ಪೂನಷ್ಟು ಅಜ್ವಾನ್ ಕಾಳು, ಅಜ್ವಾನ್ ಕಾಳು ಅಂತಂದರೆ ಎಲೆ ಅಡಿಕೆ ಜೊತೆಗೆ ಹಾಕ್ಯಂತೀವಲ್ಲ ಆ ಅಜ್ವಾನ್ ಕಾಳನ್ನು ಹಾಕಿ ನೆಕ್ಸ್ಟು ಸ್ವಲ್ಪ ಉಪ್ಪನ್ನು ಕೂಡ ಹಾಕೋಬೇಕಾಗುತ್ತೆ. ಉಪ್ಪನ್ನು ಮುಂಚೆನೇ ಹಾಕೊಂಡು ಸ್ವಲ್ಪ ನೀರಲ್ಲಿ ಕರಗೋ ರೀತಿಯಲ್ಲಿ ಬೇಯಿಸಬೇಕು. ನೆಕ್ಸ್ಟ್ ಆಮೇಲೆ ಆ ಅಕ್ಕಿ ಏನಿರುತ್ತಲ್ವ ಆ ಅಕ್ಕಿನ ಹಾಕಿ ಇವಾಗ ಚೆನ್ನಾಗಿ ಅದನ್ನು ಮುದ್ದೆ ರೀತಿಯಾಗಿ ಮಾಡ್ಕೊಳ್ಳಿ. ಈಗ ತೋರಿಸ್ತೀನಿ ನೋಡಿ ವಿಡಿಯೋದಲ್ಲಿ, ಅದೇ ರೀತಿಯಾಗಿ ನೀವು ಮಾಡ್ಕೊಳ್ಳಿ. ಈ ಅಕ್ಕಿದು ಮುದ್ದೆ ರೆಡಿ ಆದ ನಂತರ ಇವಾಗ ನೀವು ಮಾಡಿಟ್ಕೊಂಡಿರ್ತೀರಲ್ವ ಮೈದಾ ಹಿಟ್ಟನ್ನ, ಅದನ್ನು ಇವಾಗ ನೀವು ಸೇಮ್ ಯಾವ ರೀತಿ ಒಬ್ಬಟ್ಟು ಮಾಡ್ತೀರಲ್ವ ನೀವು ಹೋಳಿಗೆನ, ಅದೇ ರೀತಿಯಾಗಿ ನೀವು ಈಗ ಮಾಡಬೇಕಾಗುತ್ತೆ. ಅದನ್ನ ಹೇಳ್ಕೊಡೋದ್ಕಿಂತ ನೀವೇ ನೋಡಿ ವಿಡಿಯೋದಲ್ಲಿ ಚೆನ್ನಾಗಿ ಗೊತ್ತಾಗುತ್ತೆ. ಈ ರೀತಿ ಒಬ್ಬಟ್ಟು ರೆಡಿ ಆದಮೇಲೆ ಅದನ್ನು ನೀವು ನೇರವಾಗಿ ತವ ಮೇಲೆ ಹಾಕಿ ಬೇಯಿಸ್ಬೋದು. ಇವಾಗ ಈ ರೀತಿ ಚೆನ್ನಾಗಿ ಬೇಯಿಸ್ಬೇಕಾಗತ್ತೆ ನೀವು. ಈ ರೀತಿ ಒಬ್ಬಟ್ಟು ರೆಡಿ ಆದಮೇಲೆ ನೀವು ಇದನ್ನು ಯಾವ್ದಾರ ಪಲ್ಯ ಜೊತೆಗೆ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಈಗ ಶುಗರ್ ಇರೋರಿಗೆ ಅಂತೂ ಈಗ ಸ್ವೀಟ್ ತಿನ್ನೋಕ್ಕಾಗಲ್ಲ. ಸೊ ಈ ರೀತಿನಾರು ಒಬ್ಬಟ್ಟು ಮಾಡಿ ತಿನ್ನಿಸಿದ್ರೆ ಒಂದು ಸ್ಯಾಟಿಸ್ಫಿಕೇಷನ್ ಇರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. So thanks for watching.